ಏ ಬ್ರಹ್ಮ, ಜೀವ ಇಲ್ಲದೆ ಇರೋ ಈ ನಾಣ್ಯಕ್ಕೆ ಎರಡು ರೂಪ ಕೊಟ್ಟು ಇದಕ್ಕೂ ಒಂದು ಬೆಲೆ ಇಟ್ಟೆಲ್ಲಪ್ಪ. ಆದ್ರೆ ಜೀವ ಇರೋ ಈ ದೇಹಕ್ಕೆ ಎರಡು ತರ ರೂಪ ಕೊಟ್ಟು ಬೆಲೆನೇ ಇಲ್ದಂಗ್ ಮಾಡ್ಬಿಟ್ಟೆಲ್ಲಪ್ಪ.
ಶಿವಲೀಲಾ, ಇದು ಜೀವಗಳ ಉಳಿಸೋ ಮಹಾಲೀಲಾ.
ನಮಸ್ಕಾರ, ಎ I news ಜನ ವೀಕ್ಷಕರಿಗೆ ಮಂಜಮ್ಮ ಜೋಗತಿಯ ಅನಂತ ಅನಂತ ನಮಸ್ಕಾರಗಳು. ಈಗ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ನಾವೊಂದು ಮೂರು ವರ್ಷದಿಂದ shivaleela ಅನ್ನೋ ಚಿತ್ರವನ್ನು ಮಾಡ್ತಾ ಇದ್ದೀವಿ. ತೃತೀಯ ಲಿಂಗಿಗಳ ಬದುಕನ್ನು ಆಧರಿಸಿಕೊಂಡು ಅದನ್ನು ಅದ್ರ ಬಗ್ಗೆ ತುಂಬ ಚರ್ಚೆ ಮಾಡಿ ನಮ್ಮ ಅಶೋಕ್ ಜೈರಾಮ್ ಅವರ ಎಲ್ಲರೂ ಸೇರಿ, ಅಶೋಕ್ ಜೈರಾಮ್ ನಮ್ಮ ಸಿನಿಮಾ ನಿರ್ದೇಶನ ಮಾಡಿದಂಥವರು, ಸಹಾಯ ಮಾಡಿದಂಥವರು, ಪಾತ್ರ ಮಾಡಿದಂಥವ್ರು, ಹಣವನ್ನು ಹಾಕಿದವರು, ಕಥೆ ಬರೆದವರು, ಮತ್ತು ಅದರಲ್ಲಿ ಒಂದು ಪಾತ್ರವನ್ನು ಸಹ ಮಾಡಿದವರು. ಅದರಲ್ಲಿ ನಾನೊಂದು ಮುಖ್ಯ ತಾಯಿಯ ಪಾತ್ರವನ್ನು ಮಾಡಿದ್ದೀನಿ, shivaleela ಅಂತ. ಇದುವರೆಗೂ ಚಿತ್ರರಂಗದಲ್ಲಿ ಯಾರೂ ಸಹ ಆ ಥರದ ಚಿತ್ರವನ್ನು ಮಾಡಿಲ್ಲ. ಯಾಕೆ ಈ ರೀತಿ ಹೇಳ್ತೀನಿ ಅಂದರೆ, ಇದುವರೆಗೂ ಎಲ್ಲ ಸಿನಿಮಾಗಳಲ್ಲಿ ಗಂಡಸರಿಗೆ ಸೀರೆ ಉಡಿಸಿ ತೃತೀಯ ಲಿಂಗಿಗಳನ್ನು ತೋರಿಸ್ತಾ ಇದ್ರು. ಎಲ್ಲೋ ಒಂದು ಕೆಲವೊಂದು ಸಿನಿಮಾಗಳಲ್ಲಿ ನಿಜವಾದವ್ರನ್ನ ಒಬ್ಬರನ್ನ ಇಬ್ಬರನ್ನ ಇಟ್ಕೊಂಡು ಸಿನಿಮಾ ಮಾಡಿರೋದಿದೆ. ಆದರೆ ಇದರಲ್ಲಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ತೃತೀಯ ಲಿಂಗಿಗಳನ್ನು ಸಿನಿಮಾದಲ್ಲಿ ಪಾತ್ರಗಳನ್ನು ಮಾಡಿದ್ದಾರೆ. ಅವರ ಬದುಕನ್ನು ಆಧರಿಸಿದಂಥ ಚಿತ್ರ shivaleela. ಈಗ ನಾಳೆ ಇಪ್ಪತ್ತು ಇಪ್ಪತ್ತೊಂದು ಕೊನೆಯ ಚಿತ್ರೀಕರಣ, ಅಂದರೆ ಕ್ಲೈಮ್ಯಾಕ್ಸ್ ಶೂಟಿಂಗು ಬೆಂಗಳೂರಲ್ಲೇ ಇದೆ. ಅಲ್ಲಿ ಸುಮಾರು ಸಾವಿರಾರು ಜನ ತೃತೀಯ ಲಿಂಗಿಗಳನ್ನು ಒಟ್ಟು ಸೇರಿಸಿ ಆ ಸಿನಿಮಾವನ್ನು ಚ ಕ್ಲೈಮ್ಯಾಕ್ಸ್ ಸೀನನ್ನು ಶೂಟ್ ಮಾಡ್ತಾ ಇದ್ದಾರೆ. ತುಂಬ ಅದ್ಭುತವಾದಂಥ ಸಿನಿಮಾ, ಎಲ್ಲರೂ ನೋಡಬೇಕಾದಂಥ ಸಿನಿಮಾ. ಅದನ್ನು ಖಂಡಿತವಾಗಿ ತಾವೆಲ್ಲರೂ ನೋಡ್ರಿ. ಅದು ಅಲ್ಲದೆ ಏಳು ಭಾಷೆಗಳಲ್ಲಿ ಆ ಸಿನಿಮಾ ಬರುತ್ತೆ. ಹಾಗಾಗಿ ಎಲ್ಲರೂ ಆ ಸಿನಿಮಾಕ್ಕೆ ಪ್ರೋತ್ಸಾಹ ಕೊಡ್ರಿ, ಚಿತ್ರರಂಗವನ್ನು ಉಳಿಸ್ರಿ, ಚಿತ್ರರಂಗವನ್ನು ಬೆಳೆಸ್ರಿ, ಕಲಾವಿದರನ್ನು ಉಳಿಸ್ರಿ, ಕಲಾವಿದರನ್ನು ಬೆಳೆಸ್ರಿ. ಅದೇ ರೀತಿಯಾಗಿ ಎಲ್ಲರೂ ಕನ್ನಡವನ್ನು ಮಾತಾಡಿ, ಕನ್ನಡವನ್ನು ನೋಡಿ, ಕನ್ನಡವನ್ನು ಓದಿ, ಕನ್ನಡವನ್ನು ಬೆಳೆಸೋಣ, ಕನ್ನಡವನ್ನು ಉಳಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಮತ್ತೊಮ್ಮೆ ಎ I news ಚಾನಲಿನ ವೀಕ್ಷಕರಿಗೆ ಈ ಮಂಜಮ್ಮ ಜೋಗತಿಯ ಅನಂತ ಅನಂತ ನಮಸ್ಕಾರಗಳು.